ತೀರ್ಮಾನ ಕೊಡ್ತಾರೆ, ಇನ್ನೊಂದು ತೀರ್ಮಾನ ಗೊತ್ತೇ ಆಗಿಲ್ಲ. ಜೈಕಾರ ಅಂತ ಜೈಕಾರ ತಗೊಂಡ್ರ ಹಾರ ತಗೊಂಡಾಗ ಹಾಕ್ರಾಗ ಆಗ ಅವ್ರ ಹೆಣದ ಮೇಲೆ ಮಾನ ಮರ್ಯಾದೆ ನನ್ನ ಮಕ್ಕಳ. ನಾನು ಪೊಲೀಸರಲ್ಲಿ ವಿನಂತಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಸರ್ಕಾರದ ತೀರ್ಮಾನ ಬರೋವರೆಗೂ ಸರ್ಕಾರದ ತೀರ್ಮಾನ ಬರೋವರೆಗೂ ಯಾವುದೇ ರೀತಿಯ ವಿಜಯೋತ್ಸವ ಮತ್ತೊಂದು ಮಗದೊಂದು ಇಲ್ಲ. ಸರ್ಕಾರದ ತೀರ್ಮಾನ ಬರಬೇಕು, ಸರ್ಕಾರ ಹೇಳ್ಬೇಕು ನಮಗೆ. ಸರ್ಕಾರ ತೀರ್ಮಾನ ಹೇಳಿದ ನಂತರ ಏನು ಅಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ನಾನು ಪೊಲೀಸರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ, ದಯಮಾಡಿ ಪೊಲೀಸ್ನವರು ಯಾವುದೇ ರೀತಿಯ ವಿಜಯೋತ್ಸವದ ನಮ್ಮ ಹೋರಾಟಕ್ಕೆ ಅವಮಾನ ಮಾಡುವಂತ ಪ್ಲಾನ್ ಕಟ್ಟಕ್ಕೆ ಅವಕಾಶ ಮಾಡ್ಕೊಡ್ಕೊಡ್ದು, ಅವಕಾಶ ಮಾಡ್ಕೊಡ್ಕೊಡ್ದು. ಹಾಗೇನಾದ್ರು ಮಾಡ್.
ಜೈ ಮಾದಿಗರ ಬೌದ್ಧಿಕ ವೇದಿಕೆ ರಾಜ್ಯಾಧ್ಯಕ್ಷರು. ಏನಿವತ್ತು ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ, ಇಡೀ ಮೂವತ್ತರಿಂದ ಮೂವತ್ತೇಳು ವರ್ಷಗಳ ಕಾಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಂದು ಜಾತಿಗೆ ಸಮಾನವಾದಂಥ ಹಕ್ಕು ಸಿಗಲಿ ಅಂತ ಹೇಳ್ಬಿಟ್ಟು ಒಂದು ರಿಸರ್ವೇಷನ್ ಕೋಟಾದಲ್ಲಿ ಒಂದು ಹೋರಾಟ ಮಾಡ್ತಾಯಿದ್ವಿ. ಈ ಹೋರಾಟದ ವಿಚಾರ ಹಿನ್ನೆಲೆ ಏನಂದರೆ, ಪ್ರತಿಯೊಬ್ಬ ಜಾತಿಗೂ ಸಮಾನವಾದಂಥ ಹಕ್ಕು ಸಿಕ್ಕಲೇಬೇಕು. ಆ ಹಕ್ಕು ಸಿಕ್ಕಿಲ್ಲ ಅಂದರೆ ಈ ನಮ್ಮ ಮೀಸಲಾತಿಗೆ ಶೇಕಡವಾರು ಹಿಂದೆ ಇದ್ದಂಥ ಸರ್ಕಾರಗಳ ನಡೆದಂಥ ಸರ್ಕಾರದ ಸಮಯದಲ್ಲಿ ಸುಮಾರು ಒಂದು ಹದಿನೇಳು ಪರ್ಸೆಂಟು ಎಸ್ ಸಿ ಎಸ್ ಟಿಗೆ ರಿಸರ್ವೇಷನ್ ಅಂತಿತ್ತು. ಈಗ ಇನ್ನೂ ಒಂದು ಎರಡು ಪರ್ಸೆಂಟು ಎಕ್ಸ್ಟ್ರಾ ಮಾಡಿದ್ರು. ಆ ಎಕ್ಸ್ಟ್ರಾ ಮಾಡಿದ್ರಲ್ಲಿ ಈ ನಮ್ಮ ದಲಿತ ಸಮುದಾಯಗಳಿಗೆ ಮತ್ತು ನಮ್ಮ ಇನ್ನಿತರ ಒಂದು ಉಪಜಾತಿಗಳಲ್ಲಿ ಸುಮಾರು ಒಂದು ಹದಿನೇಳು ಪರ್ಸೆಂಟ್ ಸಿಗಬೇಕಂದಾಗ ಈ ಇದರಲ್ಲಿ ಒಂದು ಮಾದಿಗ ಸಮುದಾಯಕ್ಕೆ ಸುಮಾರು ಎಂಟು ಪರ್ಸೆಂಟ್ ಸಿಗಬೇಕಂತೇಳಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅದರಲ್ಲಿ ಏನು ಮಾಡಿದ್ರು, ಈ ಕೆಲವು ಬೇರೆ ಒಂದು ಉಪಜಾತಿಗಳು ಗೊಂದಲ ಸೃಷ್ಟಿ ಮಾಡಿದ್ವು. ಗೊಂದಲ ಸೃಷ್ಟಿ ಮಾಡಿದ ಕೂಡಲೇ ಈಗ ನಡೀತಾರಂಥ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಂದರೆ, ಅದಕ್ಕೆ ಸದಾಶಿವ ಆಯೋಗನ ಜಾರಿ ಮಾಡೋದಕ್ಕೋಸ್ಕರನೇ ಈಗ ನಾಗಮೋಹನ್ ದಾಸ್ ಆಯೋಗನ ಒಂದು ರಚನೆ ಮಾಡ್ತು. ಆ ರಚನೆ ಮಾಡೋಕೆ ಸಿದ್ದರಾಮಯ್ಯನಿಗಾಗಲಿ ಈಗ ಇರೋ ಸರ್ಕಾರಕ್ಕೆ ಮಾದಿಗರು ಯಾರು ಹೇಳಿಲ್ಲ. ಯಾಕಂದರೆ ಕೆಲವು ಗೊಂದಲಗಳೆಲ್ಲ ಇದು ಮಾಡ್ಕೊಂಡು ಅವರಷ್ಟು ಅವರೇ ಮಾಡ್ಕೊಂಡಿದ್ದು. ಇದಕ್ಕೆಲ್ಲ ನಮ್ಗೆ ಯಾರೋ ವಿರೋಧಿಗಳು ಮಾಡ್ತಾರೆ, ಅವರೇ ಎಲ್ಲ ಹೇಳ್ಕೊಟ್ಟು ಆಯಿತು ನೀವು ಸಮೀಕ್ಷೆ ಮಾಡಿಬಿಡ್ರಿ, ದತ್ತಾಂಶ ತಗೊಳ್ರಿ, ಆಮೇಲೆ M P M T R L data ಏನಿದೆಯೋ ಆ ಡಾಟಾ ಮುಖಾಂತರ ನೀವು ಸುಪ್ರೀಂ ಕೋರ್ಟ್ ಆದೇಶದಂತೆ ಮಾಡಿ ಅಂತಂತೇಳಿ ಹೇಳಿದ್ರು. ಆ ಹೇಳಿದ ನಂತರನೇ ಸರ್ಕಾರ ಎಲ್ಲ ಒಪ್ಪಿ ಸುಮಾರು ನಮ್ಮ ಅದೇನೋ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಆ ಹಣದಿಂದ ನಮ್ಮ ಕೆರೆ ನೀರು ಕೆರೆಗೆ ಚೆಲ್ರಿ ಅಂತ ಹೇಳ್ಬಿಟ್ಟು ಈ ಸರ್ಕಾರ ಆ ದುಡ್ಡನ್ನು ಖರ್ಚು ಮಾಡಿ ಕೆಲವು ಶಿಕ್ಷಕರನ್ನ, ಕೆಲವು ಅಂಗನವಾಡಿ ಕಾರ್ಯಕರ್ತರನ್ನ ಮತ್ತು ಆಮೇಲೆ ಮೇಡಮ್ನವ್ರುಗಳೆಲ್ಲ ಆಯ್ಕೆ ಮಾಡಿ ಈ ಒಂದು ಮೂರು ತಿಂಗಳ ಕಾಲ ಒಂದು ಸಮೀಕ್ಷೆ ಮಾಡಿ ಒಂದು ಎಲ್ಲ ವರದಿ ತಗೊಂಡ್ರು. ಆ ವರದಿ ತಗೊಂಡಾದ್ಮೇಲೆ ವರದಿನ ಜಾರಿ ಮಾಡೋದಕ್ಕೆ ಸುಮಾರು ಒಂದೂವರೆ ತಿಂಗಳು ಟೈಮ್ ತಗೊಂಡು ಆಮೇಲೆ ನಾಲ್ಕನೇ ತಾರೀಕು ವರದಿನ ಕೊಟ್ಬಿಟ್ರು, ಸರ್ಕಾರಕ್ಕೆ ಹೊಲ್ಸ್ ಕೊಟ್ಟರು. ಕೊಟ್ಟಾದ್ಮೇಲೆ ನಮಗೆ ಹದಿನಾರನೇ ತಾರೀಕು ನಮಗೆ ಸಚಿವ ಸಂಪುಟದಲ್ಲಿ ನಾವು ತಗೊಂಡು ನಿಮಗೆ ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೀವಿ ಅಂತಂತೇಳಿ ಆಶ್ವಾಸನೆ ಕೊಟ್ಟರು. ಯಾರೋ ನಮ್ಮ ಸುಳ್ಳುಗಾರ ಮತ್ತು ಇಡೀ ನಮ್ಮ ದಲಿತ ವಿರೋಧಿ ನಮ್ಗೆ ಅನ್ಯಾಯ ಮಾಡ್ತಿರುವಂಥ ಸಿದ್ದರಾಮಯ್ಯನು. ತಿರ್ಗಿ ಆಮೇಲೆ ಹದಿನಾರನೇ ತಾರೀಕು ಹೋದ್ಮೇಲೆ ಹತ್ತೊಂಬತ್ತನೇ ಅಂದ್ರೆ ಇವತ್ತಿಟ್ರು. ಇವತ್ತು ನಮ್ಮ ಸಂಭ್ರಮಾಚರಣೆಗೋಸ್ಕರ ನಮ್ಮ ಮಾದಿಗರು ಬೀದಿ ಬೀದಿಗಳಿಂದ ಅಲ್ತು ಮೂವತ್ತು ವರ್ಷಗಳ ನಮ್ಮ ಒಂದು ಹೋರಾಟಕ್ಕೆ ಒಂದು ನೆರವು ಸಿಗ್ತದೆ ಅಂತ ಬಂದರೆ ಇವತ್ತು ನಾಲ್ಕು ಗಂಟೆ ಕೊಡ್ತೀನಿ ಅಂತೇಳಿ ಬೆಳಗ್ಗೆ ಪೇಪರಲ್ಲಿ ಕೊಟ್ಟರು. ತಿರ್ಗಾ ಇನ್ನೊಂದು ಅವರ್ ಎಕ್ಸ್ಟ್ರಾ ಆಯಿತು, ಐದು ಗಂಟೆಗೆ ಹೋಯ್ತು. ಇವತ್ತು ನಮ್ಮ ಇಲ್ಲಿ ಇನ್ಚಾರ್ಜ್ ಇದ್ದಂಥ ಉಪ್ಪಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ನ ನಾವು ಕೇಳಿದಾಗ, ಸರ್ ನಮ್ಮನ್ನು ಅವಕಾಶ ಮಾಡಿಕೊಡ್ರಿ, ನಾವಲ್ಲಿ ವಿಧಾನಸೌಧಕ್ಕೆ ನಾವು ಮುತ್ತಿಗೆ ಹಾಕಿ ಹೋಗ್ತಾ ಇದ್ವಿ ಅಂದರೆ, ಸರ್ ದಯವಿಟ್ಟು ಇನ್ನು ಎರಡು ಅವರ್ ಕಾಯಿ, ಏಳು ಗಂಟೆ ಕ ಖಚಿತವಾಗಿ ಆಗ್ಬಿಡ್ತದೆ ನಿಮಗೆ, ನಿಮಗೆ ಇವತ್ತು ಸದನ ಸಮಿತಿಯಲ್ಲಿ ನಿಮ್ಮದು ಏನಿದ್ರು ನಿಮ್ಮದು ಮುಕ್ತಾಯ ಮಾಡ್ತದೆ, ಎಲ್ಲ ರೀತಿಯಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದು ವೇಳೆ ಏನಾದರೂ ಈ ಆಶ್ವಾಸನೆ ಇರ್ತೀವಿ ಇನ್ನೂ ಎರಡು ಅವರು, ಒಂದು ವೇಳೆ ಏನಾಗಿಲ್ಲ ಅಂದರೆ ಅದೇ ಪೊಲೀಸ್ ಅಧಿಕಾರಿಗಳು ನಮಗೆ ಅವಕಾಶ ಮಾಡಿಕೊಡ್ಬೇಕು ನಮ್ಮ ಹೋರಾಟಕ್ಕೆ. ಅಲ್ಲಾಂದರೆ ನಾವು ವಿಧಾನಸೌಧ ಮುಂದೆನೇ ಕುತ್ಕೊತೀವಿ, ನಮಗಿನ್ನೂ ಒಂದು ನ್ಯಾಯ ನ್ಯಾಯ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಲಿ, ಇಲ್ಲಾಂದರೆ ನಮ್ಮ ಹೋರಾಟ ಯಾವುದೇ ಕಾರಣ ನಿಲ್ಲಲ್ಲ. ಸಿದ್ದರಾಮಯ್ಯ, ನೀವೇನ ನಮಗೇನೋ ಅನ್ಯಾಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಒಂದು ಓಟ್ ಹಾಕಲ್ಲ. ಹೊರಗೆ ತಗೊಂಡು ಕುಡ್ಸಂಗೆ ಕುಡಿಸ್ತಾ ಇರ್ತಾರೆ, ನಿಮ್ಗೆ ಓಟು ಹಾಕಲ್ಲ. ಆಮೇಲೆ ನಿಮಗೆ ಏನು ಹೈಕಮಾಂಡ್ ಇದೆಯೋ, ನಮ್ಮ ರಾಹುಲ್ ಗಾಂಧಿ ಅವರು ಅವ್ರು ಬಂದರೂ ಸಹ ಪ್ರತಿ ಜಿಲ್ಲೆಗಳಲ್ಲಿನೂ ಕರ್ನಾಟಕ ಆಗಮಿಸಿದ್ರೆ ಪ್ರತಿ ಜಿಲ್ಲೆಗಳಲ್ಲೂ ಕಪ್ಪು ಬಾವುಟ ಪ್ರದರ್ಶನ ಆಗ್ತದೆ. ಯಾವುದೇ ರೀತಿ ಅದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿನ್ನೆ ದಿನ ನೀವು ನಮಗೆ ಬೇಕಾದ ರೀತಿಯಲ್ಲಿ ನಾವು ಹೋರಾಟ ಮಾಡೋಕೆ ಹೋಗ್ತಾ ಇದ್ದಾರೆ. ಇನ್ನೊಂದು ಗುಂಪನ್ನ ನಮ್ಮ ಬಲಗೈ ಗುಂಪಿನವ್ರು ಎತ್ತಿಕ್ಬಿಟ್ಟು ನೀವೇನೆ ಅವ್ರಿಗೆ ಹೋರಾಟಕ್ಕೆ ಇದು ಮಾಡ್ತಾ ಇದ್ದೀವಿ. ಅವ್ರು ಕೊಡಬೇಡ ಅಂದ್ರೆ ನಾವು ಮಾದಿಗರೇನು ಹೇಳಿದ್ವಾ? ಇಲ್ಲ ಅವ್ರ ವಿರುದ್ಧವಾಗಿ ಯಾವತ್ತನ್ನ ನಾವು ಹೋರಾಟ ಮಾಡಿದ್ದೀವ? ನಮ್ಮಕ್ಕ ನಮ್ಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ರೆ ಬಿಟ್ಟರೆ ಅವ್ರ ವಿರುದ್ಧ ನಾವು ಮಾಡಲಿಲ್ಲ. ಅದಕ್ಕೆ ಕೆಲವು ಸ್ವಾಮೀಜಿಗಳನ್ನ ಎತ್ತಿ ಕಟ್ಬಿಡ್ರಿ. ಸ್ವಾಮೀಜಿಗಳಾಗಲಿ ಇಲ್ಲ ನಮ್ಮ ಬಲ ಸಮುದಾಯದವರಾಗಲಿ ಯಾವತ್ತನ ಒಂದೇ ಒಂದು ದಿನ ಮೂವತ್ತು ವರ್ಷಗಳಿಂದ ನಮಗೆ ಮೀಸಲಾತಿ ಕೊಡಿ ಅಂತ ಒಂದು ಹೋರಾಟ ಮಾಡಿದ್ದೀಯಾ? ತೋರಿಸಿ. ಬೇರೆ ವಿಚಾರದಲ್ಲಿ ಹೋರಾಟ ಮಾಡ್ತೀರಿ, ಯಾರನ್ನ ಏನನ್ನ ಒಂದು ಮಾತಂದ್ಬಿಟ್ರೆ ಹೋರಾಟ ಮಾಡ್ತೀರಿ. ಅಂಬೇಡ್ಕರ್ ವಿಚಾರದಲ್ಲಿ ಯಾರನ್ನ ಒಂದು ಮಾತಂದ್ರೆ ಸಾಕು, ಎಲ್ಲ ಇಬ್ಬರು ಸೇರಿಬಿಟ್ಟು ನಾವು ಹೋರಾಟ ಮಾಡ್ತೀವಿ. ಪ್ರತಿ ವಿಚಾರದಲ್ಲಿ ನಾವು ಖಂಡಿಸ್ತೀವಿ. ಯಾವುದೇ ಒಂದು ತಪ್ಪು ತಿಳುವಳಿಕೆ ಬಂದಲ್ಲಿ, ತಪ್ಪು ನಡೆಯಲ್ಲಿ ಬೇರೆ ಯಾರು ನಡೆದ್ರೆ ನಾವು ಅಣ್ಣತಮ್ಮನ ಥರ ಹೋರಾಟ ಮಾಡೋರು ಇವತ್ತು ನೀವು ವಿಭಾಗ ಮಾಡಾಕ್ಬಿಟ್ರಿ, ಅದು ನಿಮಗೆ ಕುಲ್ಗೇಟು ಸರ್ಕಾರ ಅಂತ ಹೇಳ್ತೀವಿ. ಇದನ್ನೆಲ್ಲ ಇನ್ನೂ ಹೇಳ್ತಾ ಇದ್ರೆ ಬೇಜಾರಾಗ್ತದೆ. ನೀವೊಬ್ಬರು ವಿದ್ಯಾವಂತರಾಗಿ ಇನ್ನು ಯಾವ ರೀತಿಯಲ್ಲಿ ನಾವು ಹೇಳಬೇಕು? ಇಡೀ ಇವತ್ತು ಮಾಧ್ಯಮದವರುಗಳಲ್ಲಿ ಈ ಮಾದಿಗರ ಹೋರಾಟದ ಒಂದು ಹೈಯೆಸ್ಟ್ ನ್ಯೂಸ್ ಬಿಟ್ಟರೆ ಬೇರೆ ಇನ್ಯಾವುದೂ ಆಗ್ತಾ ಇಲ್ಲ. ಆ ಇದು ವ್ಯವಸ್ಥೆ ಮಾಡೋಕ್ಕೆ ಹೋಗೋಕೆ ಹೋಗ್ಬೇಡ್ರಿ. ಇನ್ನೇನೋ ಇನ್ನೊಂದು ಎರಡು ಅವರ್ ನೋಡ್ತೀವಿ, ಆಗಲೇ ಒಂದು ವಿಧಾನಸೌಧ ನುಗ್ಗೇ ನುಗ್ತೀವಿ, ಏನಾಗುತ್ತೋ ಆಗಲಿ ನೋಡೋಣ. ಆಮೇಲೆ ನಮ್ಮ ಏನಾಗ ಒಬ್ಬ ಕಾರ್ಯಕರ್ತರಿಗೆ ಒಬ್ಬರು ಮಾದಿರಿಗೆ ಏನಾದರೂ ತೊಂದರೆ ಆದರೆ ದಯವಿಟ್ಟು ನಾವು ಸುಮ್ಮನೆ ಇರಲ್ಲ.
ಯಾರನ್ನೂ ಟಚ್ ಮಾಡಬಾರ್ದು, ಏನೋ ಒಂದು ಇದಾಗಬಾರ್ದು. ಯಾವುದೇ ಒಂದು ಪೊಲೀಸ್ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಕೊಡ್ತೀವಿ, ಪೊಲೀಸ್ ಅಧಿಕಾರಿಗಳೇ ನಿಮ್ಮ ಪಾಡಿಗೆ ನೀವಿರಿ, ನಮ್ಮ ಪಾಡಿಗೆ ನಮ್ಮನ್ನು ಕ ಬಿಡಿ, ನಾವು ನಿಮ್ಮನ್ನು ಟಚ್ ಮಾಡೋಲ್ಲ, ನೀವು ನಮ್ಮನ್ನು ಟಚ್ ಮಾಡೋಕೆ ಹೋಗ್ರಿ. ನಿಮ್ಮ ಪಾಡಿಗೆ ನೀವು ಬಂದೋಬಸ್ತ ಮಾಡಿ, ನಮ್ಮ ಪಾಡಿಗೆ ನಾವು ಹೋಗ್ತಾರೆ, ನಮ್ಮನ್ನು ಕರ್ಕೊಂಡೋಗಿ, ನಮ್ಗೆ ನ್ಯಾಯ ಬೇಕು. ಇಲ್ಲಾಂದ್ರೆ ಎಲ್ಲನೂ ಇನ್ನು ಇನ್ನು ಭೀಮಾ ಸೈನಿಕರು ಇದ್ದಾರೆ, ಇನ್ನು ಎಲ್ಲರೂ ಇದ್ದಾರೆ, ಇನ್ನು ಅವ್ರ ಬಟ್ಟೆಗಳು ಬಿಚ್ಚಿಗೆ ಹಾಕೊಂಡು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿರ್ತಾರೆ. ದಯವಿಟ್ಟು ಅದಕ್ಕೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಈ ಒಂದು ವಿಚಾರದಲ್ಲಿ ಅವ್ರ ಜೀವ ಕೊಡೋಕ್ಕೂ ರೆಡಿಯಾಗಿರ್ತಾರೆ. ಜೊತೆಲಿ ನಾವು ಅಷ್ಟೇ, ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ನಮಗೆ ನಮ್ಮ ಮೀಸಲಾತಿ ಕೊಡಿ, ನಾವು ಕೇಳಿದ ಏನು ಪರ್ಸೆಂಟೇಜ್ ಅದು ಕೊಡಿ, ನಾವು ಇನ್ನೇನು ಬೇರೆ ನಿಮ್ಗೆ ಇದು ಮಾಡ್ತಾ ಇಲ್ಲ. ಇಷ್ಟಿಗೆ ನಮ್ಗೆ ಅವಕಾಶ ಮಾಡಲು ಮಾತಾಡೋಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನಮ್ಮ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ನೀವು ಮಾಧ್ಯಮ ವರ್ಗದವರು ಈ ವಿಚಾರನ ಪ್ರಚಾರ ಮಾಡಿ ಸಿದ್ದರಾಮಯ್ಯನ ಮುಟ್ಟೋವರೆಗೂ ಕಿವಿಯಲ್ಲಿ ಮುಟ್ಟಕಂಡ ವ್ಯವಸ್ಥಿತ ಮಾಡಿರಿ. ಇಲ್ಲ ಸಿದ್ದರಾಮಯ್ಯನವರೇ ನಿಮ್ಗೆ ಅದು ಮಾಡೋಕ್ಕಾಗಿಲ್ಲ ಅಂದರೆ ಈ ಒಳ ಮೀಸಲಾತಿ ವಿಚಾರದಲ್ಲಿ ಈ ಮಾದಿಗರಿದೆ ಅಂತೇಳಿ ಎಲ್ಲ ಕಡೆ ಒಂದು ಡಿಪ್ಲೊಮಾ ಕೋರ್ಸ್ ಒಂದು ರೆಡಿ ಮಾಡಿಬಿಡ್ರಿ, ಒಂದು ಯೂನಿವರ್ಸಿಟಿಗೆ ಕಟ್ಬಿಡ್ರಿ, ನಾವೆಲ್ಲ ನಾವು ನಮ್ಮ ಪಾಡಿಗೆ ನಾವು ಇದು ಬಿಡ್ತೀವಿ. ಈ ಮಹಮ್ಮದ್ ಜಿನ್ನಾ ಮಾಡಿದ್ನಲ್ಲ ಸ್ವತಂತ್ರ ಬರೋಕ್ಕೆ ಮುಂಚೆ ನಮ್ಮ ಮಾದಿಗೆ ಸಪ್ರೇಟ್ ಆದಂಥ ಒಂದು ಜಿಲ್ಲೆನ ಒಂದು ರಾಜ್ಯ ಬಿಟ್ಬಿಡಿ, ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೀವಿ, ನಿಮ್ಮ ಪಾಡಿಗೆ ನೀವೆಲ್ಲ ಇದು ಮಾಡ್ಕೊಳ್ರಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹಿನ್ನೆಲೆಯಲ್ಲಿ ನಾವೇನು ಇಲ್ಲ, ರಾಷ್ಟ್ರಪತಿ ಆಡಳಿತ ಆಗ್ಬೇಕಾ, ರಾಜ್ಯಪಾಲ ಆಡೋದು ಇಲ್ಲ ಪ್ರೆಸಿಡೆಂಟ್ ನಮ್ಮ ಪಾಡಿಗೆ ನಾವು ಮಾಡ್ಕೊಂತೀವಿ, ನಮ್ದೇನಲ್ಲ ಬಿಟ್ಬಿಡಿ ಸಪ್ರೇಟಾಗಿ. ಮಹಮ್ಮದ್ ಜಿನ್ನಾ ಮಾಡಿದ ಕೆಲಸನೇ ಇವತ್ತು ನೀವು ಅದೇ ಮಾಡ್ತಾ ಇದ್ದೀರಾ, ನಮ್ಮ ಸಪ್ರೇಟಾಗಿ ಮಾಡ್ತಾ ಇದ್ದೀರಾ, ಅದೇ ರೀತಿ ಮಾಡಿಕೊಡ್ರಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ನಿನ್ನೆ ಅದೇ ರೀತಿ ಮಾಡವ್ರೆ, ಮಹಮ್ಮದ್ ಜಿನ್ನನ ಅವತಾರದಲ್ಲೇ ಬಂದವ್ರೆ, ಅವತಾರ ಪುರುಷರು ಅಲ್ವಾ, ಅರ್ಥ ಮಾಡ್ಕೊಬೇಕು. ನಾವು ಆ ಥರ ಮಾಡೋಕ್ಕಲ್ಲ, ಯಾಕಂದ್ರೆ ಭೂಮಿ ಒಟ್ಟ ಹುಟ್ಟಕ್ಕೆ ಮೊದಲು ಹುಟ್ಟಂಥ ಜನ ನಾವು, ಮಾದಿಗ ಸಮುದಾಯ, ಆದಿಜಮ ಸಮುದಾಯ, ಅರುಂಧತಿ ಸಮುದಾಯ. ಯಾಕಂದರೆ ನಾವು ಈ ಒಂದು ಪ್ರತಿಯೊಂದು ವಿಚಾರದಲ್ಲಿ ನಾವು ವ್ಯವಸ್ಥಿತವಾಗಿರ್ತೀವಿ. ಈ ಒಂದು ವಿಚಾರದಲ್ಲಿ ಎಲ್ಲ ಪ್ರಚಾರ ಆಗಲಿ, ನಮ್ಮ ಮಾದಿಗರಿಗೆ ಅನುಕೂಲ ಆಗಲಿ. ಇವತ್ತು ಜೈ ಮಾದಿಗ, ಜೈ ಜೈ ಮಾದಿಗ ಅಂತೇಳಿ ಘೋಷಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ವಿ.
ಜೈ ಮಾದಿಗ, ಜೈ ಮಾದಿಗ.
ಜೈ ಜೈ ಮಾದಿಗ, ಜೈ ಜೈ ಮಾದಿಗ. ಓಕೆ, ಜೈ ಭೀಮ್. ಸರಿ.